Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನಿವತ್ತು ನಿಮಗೋಸ್ಕರ ಹೊಸ ರೀತಿಯಲ್ಲಿ ಮೂಡಿ ಬಂದಿರುವಂತಹ ಮಾಂಗಲ್ಯ ಚೈನ್ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ಸೊ ನಿಮ್ಗೆ ಯಾವ ಡಿಸೈನ್ಸ್ ಇಷ್ಟ ಆಯಿತು, ಹಾಗೆ ನಾನು ತೋರಿಸುವಂತಹ ಡಿಸೈನ್ಸು ಯಾವ್ಯಾವು ಅಂತ ನಿಮಗೆ ಗೊತ್ತಾ? ಸೊ ತಿಳ್ಕೊಳೋದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೊ ನನ್ನ ಚಾನಲ್ಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಾನು ಹಾಕುವಂತಹ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಬನ್ನಿ ಈಗ ನೋಡ್ಕೊಂಬರೋಣ. ನಾನು ತೋರಿಸ್ತಾ ಇರುವಂತಹ ಈ ಮಾಂಗಲ್ಯ ಸರ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ತುಂಬ ದೊಡ್ಡದಾಗಿ ಮಾಡಿರುವಂತಹ ಈ ಒಂದು ಮಾಂಗಲ್ಯ ಸರದಲ್ಲಿ ಏನೇನು ವರ್ಕ್ ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ತುಂಬ ಅಗಲವಾದ ಒಂದು ಪಟ್ಟಿ ತೊಗೊಂಡಿರೋ ಥರ ಡಿಸೈನ್ಸ್ ಇದೆ. ಅಂದರೆ ಲಾಂಗ್ ಚೈನಿಗೆ ಯಾವ ಥರ ಬರುತ್ತೋ ಅಗಲ ಪಟ್ಟಿ ಆ ಥರ ಬಂದಿದೆ. ತುಂಬಾ ದೊಡ್ಡದಾಗಿದೆ. ಮತ್ತು ಮಧ್ಯದಲ್ಲಿ ಕರಿಮಣಿ ಎಲ್ಲ ಹಾಕಿ ಮಾಡಿರುವಂತಹ ಜೇಡ ವರ್ಕು ಫಿನಿಶಿಂಗ್ ಆಗಿದೆ. ತುಂಬ ಮುದ್ದಾಗಿದೆ. ನಾವು ಇದಕ್ಕೆ ಪೆಂಡೆಂಟು ಸಹ ಹಾಕಿಸ್ಕೊಬೋದು. ನೋಡಿ, ಇದರಲ್ಲಿ ಪೆಂಡೆಂಟು ತೋರಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪೆಂಡೆಂಟು, ನೋಡ್ಬೋದಲ್ಲ ನೀವು ಫ್ರೆಂಡ್ಸ್. ಅದ್ರ ಬದಲಾಗಿ ನಾವು ತಾಲಿ ಸರ ಹಾಕ್ಕೊಂಡ್ರೆ ಮಾಂಗಲ್ಯ ಚೈನ್ ಆಗುತ್ತೆ. ಇಲ್ಲ ಲಾಂಗ್ ಸರವಾಗಿ ನಾವು ಪೆಂಡೆಂಟ್ನ ಸಹ ಹಾಕೊಬೋದು. ತುಂಬ ಮುದ್ದಾಗಿದೆ ನೋಡಿ, ಪೆಂಡೆಂಟ್ ಹಾಕಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಮಾಂಗಲ್ಯ ಸರ. ಏನಪ್ಪ ಅಂದರೆ ಇದು ಮಾಂಗಲ್ಯ ಸರವಾಗೂ ನಾವು ಯೂಸ್ ಮಾಡ್ಬೋದು. ಮತ್ತು ಔಟಿಂಗ್ ಅಂದರೆ ಬೇರೆ ದೊಡ್ಡ ದೊಡ್ಡ ಫಂಕ್ಷನ್ಸ್ಗೆ ನಾವು ಲಾಂಗ್ ಚೈನ್ ಸರವಾಗೂ ಸಹ ನಾವು ಹಾಕ್ಕೊಳ್ಬೋದು. 2 in 1 ಥರ ಆಪ್ಷನ್ ಇದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ವರ್ಕ್ ಅಂದರೆ. ಸೊ ಜೇಡ ವರ್ಕಲ್ಲೂ ಸ್ಟೋನ್ ಅವೈಲಬಲ್ ಇದೆ. ಸೊ ಕರಿಮಣಿ ಟೈಪೆಲ್ಲ ಮಾಡಿ ಅದರಲ್ಲಿ ಮಧ್ಯದಲ್ಲೆಲ್ಲ ಗೋಲ್ಡ್ ವರ್ಕ್ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ರೆಡಿ ಆಗಿದೆ ಈ ಮಾಂಗಲ್ಯ ಸರ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಮತ್ತೊಂದು ಚೈನ್ ತೊಗೊಂಬಂದೆ. ಈ ಒಂದು ಚೈನ್ ಸ್ಪೆಷಾಲಿಟಿ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ತಾಲಿ ಸರಸ ಸೇರಿಬಿಟ್ಟು 15 ಗ್ರಾಮಲ್ಲಿ ರೆಡಿಯಾಗಿದೆ. ತುಂಬ ಮುದ್ದಾಗಿದೆ. ಸೊ 32 ಲೆಂತ್ ಬಂದು 32 ಒಳಗೆ ಇದೆ. ಸೊ ನೀವೇನಾದರೂ ಈ ರೀತಿಯ ಒಂದು ತಾಲಿ ಸರ ತೊಗೊಬೇಕು ಅಂದರೆ ನಾನು ತೋರಿಸುವಂಥ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಅದಕ್ಕೆ ಕರೆ ಮಾಡಿ. ಬನ್ನಿ ಮತ್ತೊಂದು ಸರ ತೊಗೊಂಬಂದೆ. ಈ ಒಂದು ಮಂಗಲ್ಯ ಸರ ಬಂದುಬಿಟ್ಟು ಎಷ್ಟು ಗ್ರಾಮಲ್ಲಿ ರೆಡಿ ಆಗಿದೆ ಅನ್ನೋದನ್ನ ನಿಮಗೆ ತಿಳಿಸ್ತಿದ್ದೀನಿ. ಇದು ಸಹ 15 ಗ್ರಾಮಲ್ಲಿ ರೆಡಿ ಆಗಿದೆ. ತುಂಬ ಚೆನ್ನಾಗಿದೆ. ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಸಿಕ್ಕಿದೆ. ಅವ್ರು ಹೇಳ್ತಾ ಇದ್ದಾರೆ, ಅವ್ರ ಶಾಪ್ ಬಂದು ಮೈಸೂರಲ್ಲಿದೆ. ಈ ರೀತಿಯ ಸಿಂಪಲ್ ಚೈನು 15 ಗ್ರಾಮಲ್ಲಿ ನಾವು ರೆಡಿ ಮಾಡಿಕೊಡ್ತೀವಿ. ಸೊ ನೀವು ಯಾರು ಈ ರೀತಿಯ ಚೈನ್ ಡಿಸೈನ್ಸ್ ಮಾಡಿಸ್ಕೊತೀರಾ, ಈ ಥರ ವೆಯ್ಟಲ್ಲಿ 15 ಗ್ರಾಮಲ್ಲಿ ಚೈನ್ ಮಾಡಿಸ್ಕೊಳ್ಳೋರು ಚಾಮುಂಡೇಶ್ವರಿ ಜ್ಯುವೆಲರ್ಸ್ಗೆ ಒಂದು ಸಲ ಭೇಟಿ ಕೊಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಒಂದು ಕಡಿಮೆ ಗ್ರಾಮಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ಸಿಂಪಲಾಗಿ ರೆಡಿ ಮಾಡಿದ್ದಾರೆ, ಅಷ್ಟೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ ನೀವು ಗೋಲ್ಡ್ ಚೈನ್ ಬಂದು ಸೊ ಮಧ್ಯದಲ್ಲಿ ಹಲ್ಲಲ್ಲಿ ಸೊ ಬ್ಲ್ಯಾಕ್ ಹಾಕಿದ್ದಾರೆ, ಬ್ಲ್ಯಾಕ್ ಬೀಡ್ಸ್ ಕಡಿಮೆನೇ ಹಾಕಿದ್ದಾರೆ, ಮತ್ತು ಗೋಲ್ಡ್ ಬೀಡ್ಸ್ ಯೂಸ್ ಮಾಡಿದ್ದಾರೆ ಆ ಕಡೆ ಮತ್ತು ಸೈಡಲ್ಲಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಹೆವಿಯಾಗೂ ಇಲ್ಲ, ಲೈಟ್ ವೆಯ್ಟಲ್ಲಿ ರೆಡಿ ಮಾಡಿರುವಂಥ ಈ ಸರ ತುಂಬ ಚೆನ್ನಾಗಿದೆ ಅಂತ ಹೇಳೋದ್ರಲ್ಲಿ ಮಾತೇ ಇಲ್ಲ. ಹಾಗೆ ನೀವು ನೋಡ್ತಾ ಇರ್ಬೋದು, 15 ಗ್ರಾಮಲ್ಲಿ ಇಷ್ಟು ಚೆನ್ನಾಗಿರೋ ಸರನ ನೀವು ನೋಡಿಲ್ಲ ಅಂದ್ಕೊತೀನಿ. ತುಂಬ ಒಂದು ಅಟ್ರಾಕ್ಟಿವ್ ಪೀಸ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಅವ್ರದ್ದೊಂದು ಶಾಪ್ ಒಂದು ಮೈಸೂರಲ್ಲಿದೆ. ನೀವು ಒಂದ್ಸಲ ಹೋಗಿ ವಿಸಿಟ್ ಕೊಡಿ ಅಂತ ಹೇಳ್ತೀನಿ. ಕಟಿಂಗ್ ಡಿಸೈನ್ಸ್ ನೋಡ್ಬೋದು. ಕಟ್ಟಿಂಗ್ ಡಿಸೈನ್ಸಲ್ಲಿ ನಾನಾ ರೀತಿಯ ಡಿಸೈನ್ಸ್ ಇದೆ. ಸೊ ಈ ಒಂದು ಹೊಸ ಡಿಸೈನ್ಸ್ ಅಂತಲೇ ಹೇಳ್ತಾ ಇದ್ದೀನಿ, ನಿಮಗೆ ಇಷ್ಟ ಆಗುತ್ತೆ ಇದು. ಹಾಗೆ ನೀವು ಈ ರೀತಿಯ ಒಂದು ಡಿಸೈನ್ಸ್ ಮಾಡಿಸ್ಕೊಳ್ತೀವಿ ಅಂದರೆ ಅವ್ರದ್ದೊಂದು ನಂಬರ್ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ. ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಈ ರೀತಿಯ ಒಂದು ಡಿಸೈನ್ಸ್ನ ಮಾಡಿಸ್ಕೊಬೋದು. ಎಷ್ಟು ಗ್ರಾಮಿಗೆ ಮಾಡಿಸೋದು ಅನ್ನೋದನ್ನ ಫುಲ್ ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ಮತ್ತೊಂದು ಚೈನ್ ನೋಡ್ಕೊಂಬರೋಣ. ಈ ಚೈನ್ ಬಂದು 7.5 ಗ್ರಾಮಲ್ಲಿ ರೆಡಿ ಆಗಿದೆ. ತುಂಬಾ ಸಿಂಪಲಾಗಿದೆ. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಮಾಂಗಲ್ಯ ಸರದ ಬಗ್ಗೆ ಮಾತೇ ಇಲ್ಲ, ತುಂಬ ಸಿಂಪಲಾಗಿ 7.5 ಗ್ರಾಮಲ್ಲಿ ರೆಡಿಯಾಗಿದೆ. ಹಾಗೆ ಆ ನಂಬರು ಸಹ ಮೆನ್ಷನ್ ಮಾಡಿದ್ದೀನಿ, ಕೂಡಲೇ ಹೋಗಿ ಪರ್ಚೇಸ್ ಮಾಡಿ ಫ್ರೆಂಡ್ಸ್. ಬನ್ನಿ ಮತ್ತೊಂದು ಸರ ತೊಗೊಂಬಂದೆ. ಈ ಸರ ಕೃಷ್ಣ ಜ್ಯುವೆಲರ್ಸ್ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಸೊ ಹೊಸಪೇಟೆಯಲ್ಲಿದೆ ಅವರ ಒಂದು ಶಾಪು. ಕೃಷ್ಣ ಜ್ಯುವೆಲರ್ಸ್ ಶಾಪಲ್ಲಿ ಹೋದರೆ ಒಳ್ಳೊಳ್ಳೆ ರೀತಿಯ ಮಾಂಗಲ್ಯ ಸರಗಳು ಸಿಗ್ತವೆ. ಮತ್ತು ಅವ್ರು ತೋರಿಸುವಂತಹ ಸರಗಳು ತುಂಬ ಕಡಿಮೆ ದರದಲ್ಲೂ ಸಿಗುತ್ತೆ, ಕಡಿಮೆ ಗ್ರಾಮಲ್ಲೂ ಸಹ ಸಿಗ್ತವೆ ಅಂತಲೇ ಹೇಳ್ತೀನಿ. ಪ್ಯೂರ್ ಕ್ವಾಲಿಟಿ ತುಂಬಾ ಚೆನ್ನಾಗಿರ್ತವೆ. ತುಂಬ ಬಂದೋಬಸ್ತು ಅಂದರೆ ಗಟ್ಟಿಯಾಗಿ ಮಾಡಿರ್ತಾರೆ, ಕಿತ್ತೋಗಲ್ಲ. ಎಷ್ಟೇ ಒಂದು ವರ್ಷ ಹಾಕೊಂಡ್ರು ಸೊ ಲೈಫ್ ಚೆನ್ನಾಗಿರುತ್ತೆ. ಅದರಲ್ಲಿ ಈ ಒಂದು ಡಿಸೈನ್ಸ್ ತೋರಿಸ್ತಾ ಇದ್ದಾರೆ ಅವರು. ಮಾಂಗಲ್ಯ ಚೈನಲ್ಲಿ ಕಟಿಂಗ್ ಕಟಿಂಗ್ ಮಾಡಿ ಮಾಡಿದ್ದಾರೆ. ಡಿಸೈನ್ ಅಂತೂ ತುಂಬಾ ಒಂದು ಸಿಂಪಲಾಗಿ ಮಾಡಿದರು. ಸೊ ಔಟ್ಫಿಟ್ ತುಂಬ ಚೆನ್ನಾಗಿದೆ. ಬರೀ 10 ಗ್ರಾಮಲ್ಲಿ ರೆಡಿ ಆಗಿರೋದೇ ಈ ಸರ. ನೋಡೋಕ್ಕೆ ಹಂಗೆ ಕಾಣಿಸೋದೇ ಇಲ್ಲ, ತುಂಬ ಜಾಸ್ತಿ ಇದೆ ಅನಿಸುತ್ತೆ. ಓನ್ಲಿ 10 ಗ್ರಾಮ್ಸಲ್ಲಿ ರೆಡಿ ಆಗಿರುವಂತಹ ಈ ಮಾಂಗಲ್ಯ ಸರ ನಿಮಗೆ ಇಷ್ಟ ಆದರೆ ಅವ್ರದ್ದೊಂದು 2-3 ನಂಬರ್ ಇದೆ ನೋಡಿ. ನಾನು ವಾಟ್ಸಪ್ ನಂಬರು ಸಹ ಮತ್ತು ಅವ್ರದ್ದು 2 ನಂಬರು ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ಗೆ ನೀವು ಕರೆ ಮಾಡಿ. 10 ಗ್ರಾಮಲ್ಲಿ ಮಾಂಗಲ್ಯ ಸರ, ತಾಲಿ ಸರ ಸೇರಿಸಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ನೀವು ಅದ್ರ ಬದಲಾಗಿ ಪೆಂಡೆಂಟು ಸಹ ಹಾಕಿಸ್ಕೊಬೋದು. ತುಂಬ ಮುದ್ದಾಗಿ ರೆಡಿಯಾಗಿರುವಂತಹ ಸರ ಇದು.
ಬನ್ನಿ, ಹಾಗೆ ಇವ್ರ ಶಾಪ್ ಬಂದ್ಬಿಟ್ಟು ಹೊಸಪೇಟೆಯಲ್ಲಿದೆ. ಇವ್ರ ಶಾಪು ತುಂಬ ಒಂದು ಜನರು ಕೇಳೇ ಇರ್ತಾರೆ. ಹೊಸಪೇಟೆಯಲ್ಲಿ ಕೃಷ್ಣ ಜ್ಯುವೆಲರ್ಸ್ ಅಂದರೆ ಯಾರು ಬೇಕಾದರೂ ಹೇಳ್ತಾರೆ. ಮತ್ತು ಅವರು 10 ಗ್ರಾಮಲ್ಲಿ ರೆಡಿ ಮಾಡಿರುವಂತಹ ಈ ಮಾಂಗಲ್ಯ ಸರ ನಿಮಗೇನಾದರೂ ಇಷ್ಟ ಆದರೆ ಕೂಡಲೇ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಮತ್ತೊಂದು ಸರ ತೊಗೊಂಬಂದೆ ಫ್ರೆಂಡ್ಸ್. ಈ ಸರ ಅಂತೂ ತುಂಬಾ ಚೆನ್ನಾಗಿದೆ. ಇದು ಸಹ ಮಾಂಗಲ್ಯ ಸರ 7.5 ಗ್ರಾಮಲ್ಲಿ ರೆಡಿಯಾಗಿರುವಂಥದ್ದು. ತುಂಬ ಮುದ್ದಾಗಿದೆ ಸರ ಅಂತಲೇ ಹೇಳ್ತಾ ಇದ್ದೀನಿ. ನಾನು ಇದರಲ್ಲಿ ಬಾಕ್ಸಲ್ಲಿ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಏನಪ್ಪ ಅಂದರೆ ಕರಿಮಣಿ ಬೀಡ್ಸ್ ಬಂದಿದೆಯಲ್ಲ, ಅದನ್ನು ತುಂಬಾ ಹಾಕ್ಬಿಟ್ಟು ಫಿನಿಶಿಂಗ್ ಕೊಟ್ಟಿದ್ದಾರೆ. ಲೈಟ್ ವೆಯ್ಟಲ್ಲಿ ರೆಡಿಯಾಗಿದೆ. ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ. ತುಂಬ ಒಂದು ಸಿಂಪಲ್ಲಾಗಿ ಕಾಣಿಸ್ತಾ ಇದೆ, ಆದರೆ ವೇರ್ ಮಾಡಿದ್ರೆ ತುಂಬ ಒಂದು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂದ್ಕೊತೀನಿ. ಇದ್ರ ಗ್ರಾಮ್ ಬಂದ್ಬಿಟ್ಟು 7.9 ಸಮಥಿಂಗ್ ಅಂತ ಕೊಟ್ಟಿದ್ದಾರೆ. ಸೊ ಓವರಾಲ್ 8 ಗ್ರಾಮ್ ಹಾಕ್ಕೊಂಡ್ರೂ ಸಹ ತುಂಬ ಒಂದು 8 ಗ್ರಾಮ್ಗೆ ಮಾಂಗಲ್ಯ ಸರ ಸಿಗುತ್ತೆ ಅಂದರೆ ಒಂದು ಆಶ್ಚರ್ಯನೇ ಅಂತಲೇ ಹೇಳ್ಬೋದು. ಅದರಲ್ಲೂ ತಾಲಿ ಸರ ಸೇರಿಸ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಕನಕ್ ಗೋಲ್ಡು ಜುವೆಲ್ಲರ್ಸ್ ಅವ್ರದ್ದು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ. ಅವ್ರದ್ದು ಶಾಪ್ ಬಂದು ಮೈಸೂರಲ್ಲಿದೆ. ಅವರು ಸಹ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಗಳನ್ನ ಕೊಡ್ತಾರೆ. ಕ್ವಾಲಿಟಿ ಮತ್ತು ಕ್ವಾಂಟಿಟಿಲೂ ಸಹ ತುಂಬ ಒಂದು ಒಳ್ಳೆಯದೇ ಅಂತಲೇ ಹೇಳ್ತೀನಿ. ಒಳ್ಳೆಯ ಒಂದು ಕ್ವಾಂಟಿಟಿ ಕ್ವಾಲಿಟಿ ಈಗೂ ಸಹ ಕೊಡ್ತಾನೇ ಇದ್ದಾರೆ. ಒಳ್ಳೆಯ ಒಂದು ಅಟ್ರಾಕ್ಟಿವ್ ಕಲೆಕ್ಷನ್ಗಳು ಕೊಡ್ತಾರೆ. ಗೋಲ್ಡ್ ಜ್ಯುವೆಲರ್ಸ್ಗಳಾಗಿರ್ಬೋದು, ಯಾವುದೇ ರೀತಿಯ 1 ಗ್ರಾಮ್ ಗೋಲ್ಡಲ್ಲೂ ಸಹ ತುಂಬಾ ಒಂದು ಹೆಸರುವಾಸಿ ಮಾಡಿದ್ದಾರೆ ಅಂತಲೇ ಹೇಳ್ತಾ ಇದ್ದೀನಿ. ನೋಡಿ, ಅವ್ರು ಹೇಳ್ತಾ ಇದ್ದಾರೆ 7.75 ಗ್ರಾಮ್ ಮಿನಿಮಮ್ ಅಂತ. ಆ ಒಂದು ಗ್ರಾಮಲ್ಲಿ ರೆಡಿಯಾಗಿದೆ ಈ ಸರ. ಅತಿ ಹೆಚ್ಚಾಗಿ ಬೀಡ್ಸ್ ಹಾಕಿದ್ದಾರೆ, ಬ್ಲ್ಯಾಕ್ ಬೀಡ್ಸ್ ಹಾಕಿ ರೆಡಿ ಮಾಡಿದ್ದಾರೆ. ಅದರಿಂದ ಇದು ಗೋಲ್ಡು ಕಡಿಮೆ ಹಾಕಿದ್ದಾರೆ. ಅದರಿಂದ ತುಂಬ ಒಂದು 7.5 ಗ್ರಾಮಲ್ಲೆಲ್ಲ ಈ ಥರ ಒಂದು ಮಾಂಗಲ್ಯ ಸರ ಮಾಡಿಸ್ಕೊಬೋದು, ಆರಾಮಾಗಿ ತೊಗೊಬೋದು. ನಾವು ಡೈಲಿ ಹಾಕ್ಕೊಳಕ್ಕಾಗಲಿಲ್ಲ ಅಂದರೂ ಸೊ ಔಟಿಂಗ್ ಫಂಕ್ಷನ್ಗೆ ಹಾಕೊಬೋದು, ಇಲ್ಲ ಡೈಲಿನೂ ಸಹ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ನೀವೇನಾದರೂ ಈ ರೀತಿಯ ಸರ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ. ಬನ್ನಿ, ಮತ್ತೊಂದು ಮೋಪ್ ಡಿಸೈನ್ ಇರೋ ಮಾಂಗಲ್ಯ ಸರ ತೊಗೊಂಬಂದೆ. ನೀವು ನೋಡ್ಬೋದು, ಮೋಪ್ ಡಿಸೈನ್ ಮಾಂಗಲ್ಯ ಸರ ಇದೇನು ಈ ಥರ ಇದೆ, ಇಷ್ಟುದ ಬಂದಿದೆ, ಶಾರ್ಟಾಗಿ ಕಾಣಿಸ್ತಿದೆ ಅಂತ. ಹೌದು, ಶಾರ್ಟಾಗಿ ಕಾಣಿಸ್ತಾ ಇದೆ. ನಾವು ಸ್ವಲ್ಪ ಶಾರ್ಟಾಗಿದ್ದರೆ ಅನಂತರ ಅದು ಸ್ವಲ್ಪ ಜಗ್ಗಿ ಉದ್ದ ಆಗುತ್ತೆ ಅಂತಲೇ ಹೇಳ್ತೀನಿ. ಸೈಡಲ್ಲಿ ಮೋಪು ಡಿಸೈನ್ಸ್ ಮಾಡಿಸಿದ್ದಾರೆ, ಸಿಂಪಲಾಗಿ ಮಾಡಿಸಿದ್ದಾರೆ, ವರ್ಕೇನು ಅಷ್ಟು ಕೊಟ್ಟಿಲ್ಲ. ಕೆಲವರು ಮೋಪಲ್ಲಿ ಸ್ಟೋನ್ ಆಗಿರ್ಬೋದು, ಹವಳ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಇದರಲ್ಲಿ ಏನಿಲ್ಲ, ಸ್ವಲ್ಪ ಜೇಡ ವರ್ಕ್ ಫಿನಿಶಿಂಗ್ ಕೊಟ್ಟು ಗೋಲ್ಡ್ ಮಣಿ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದೆ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡ್ರೆ ಇದು 30 ಗ್ರಾಮಲ್ಲಿ ರೆಡಿ ಆಗಿರುವಂಥ ಮಾಂಗಲ್ಯ ಸರ. ಏಕೆಂದರೆ ಚಿಕ್ಕದಾಗಿದ್ರು ತುಂಬ ದಪ್ಪವಾಗಿ ಗಟ್ಟಿಯಾಗಿ ಮಾಡಿಸಿದ್ದಾರೆ. ನಾನು ಹೇಳ್ದಂಗೆ ಕನಕ್ ಜ್ಯುವೆಲರ್ಸ್ ಅವ್ರದ್ದು ಕನಕ್ ಗೋಲ್ಡ್ ಪ್ಯಾಲೇಸ್ ಅಂತ ಹೇಳ್ಬಿಟ್ಟು ಮೈಸೂರಲ್ಲಿದೆ.
30 ಗ್ರಾಮಲ್ಲಿ ಒಂದೆಳೆ ಮಾಂಗಲ್ಯ ಸರ ರೆಡಿಯಾಗಿದೆ. 916 ಹಾಲ್ಮಾರ್ಕ್ ಅಂತಲೂ ಸಹ ಹೇಳ್ತಾ ಇದ್ದಾರೆ. ಈ ಮಾಂಗಲ್ಯ ಸರ 916 ಹಾಲ್ಮಾರ್ಕಲ್ಲಿ ರೆಡಿಯಾಗಿರುವಂಥದ್ದು ತುಂಬ ಮುದ್ದಾಗಿದೆ. 30 ಗ್ರಾಮ್ಗೆ ಸಿಗುವಂಥದ್ದು. ಯಾರು ಮಾಂಗಲ್ಯ ಸರ ಈಗ ಮದುವೆ ಸೆಟ್ ಆಗಿದ್ರೆ ಸೊ ಮಾಡಿಸ್ಬೇಕು ಅನ್ನೋರು ಈ ರೀತಿಯ ಹೊಸ ಡಿಸೈನ್ಸ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ, ಅಟ್ರಾಕ್ಟಿವ್ ಕಲೆಕ್ಷನ್ನು. ಏನಪ್ಪ ಅಂದರೆ ಇದರಲ್ಲಿ ಮೋಪು ಹೊಸ್ದಾಗಿ ಡಿಸೈನ್ಸ್ ಹೊಸದಾಗಿ ಮಾಡಿರೋದ್ರಿಂದ ತುಂಬ ಸರ ಒಂದು ಔಟು ಲುಕ್ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಈಗ ಎಲ್ಲರೂ ಸಹ ಮೋಪ್ ಡಿಸೈನ್ಸ್ ಹಾಕಿ ಮಾಡಿಸ್ಕೊಳ್ತಾ ಇದ್ದಾರೆ ಮಾಂಗಲ್ಯ ಸರಗಳನ್ನ. ಹಾಗೆ ನೀವು ಏನಾದರೂ ನಿಮ್ಮ ಹತ್ರ ಹಳೆ ಸರಗಳಿದ್ದರೆ, ಸೊ ಆ ಹಳೆ ರೀತಿಯ ಮಾಂಗಲ್ಯ ಸರ ಡಿಸೈನ್ ಇದ್ದರೆ ಹೊಸ ಡಿಸೈನ್ಸ್ ಮಾಡಿಸ್ಕೊಡ್ತೀವಿ ಅಂದರೆ ನೀವು ಹೋಗಿ ಆರಾಮಾಗಿ ಹೊಸ ಡಿಸೈನ್ಸ್ ಮಾಡಿಸ್ಕೊಬೋದು. 30 ಗ್ರಾಮ್ ಸಿಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ.